ನಮಸ್ಕಾರ ಎಲ್ರಿಗೂ, welcome back to my channel. So ನಾನು ಊರಿಂದ ಆ್ಯಕ್ಚುಲಿ ಇವಾಗ ಜಸ್ಟ್ ಬಂದೆ. ಬಂದು ಹೊರಗಡೆ ನೋಡಿದ್ರೆ ನೋಡಿ, ಗುಬ್ಬಚ್ಚಿಗಳು ಆಲ್ರೆಡಿ ಮೇಲಿರೋ ಎಲ್ಲ ಭತ್ತನೂ ಕೆಳಗೆ ಬೀಳ್ಸಿವೆ. ಸೊ ಎಲ್ಲ ಈಗ ಕ್ಲೀನ್ ಮಾಡ್ಕೊಬೇಕು.
ಸೊ ಬೇಸಿಕಲಿ ಹೊರಗೋಗಿ ಬಂದೆ, ಸ್ವಲ್ಪ ತರಕಾರಿಗಳನ್ನ ತರೋಣ ಅಂದ್ಕೊಂಡು. ನುಗ್ಗೆಕಾಯಿ, because ಇವಾಗ ಆಲ್ರೆಡಿ ಸೀಸನ್ ಸ್ಟಾರ್ಟ್ ಆಗ್ತಾಯಿದೆ ಆ್ಯಂಡ್ ಎಲ್ಲ ಕಡೆಯೂ ಸಿಗ್ತಾ ಇದೆ ಅನ್ಸತ್ತೆ. And lemon, because again summer ಆಗಿರೋದ್ರಿಂದ ಜ್ಯೂಸ್ಗೆಲ್ಲ ತುಂಬ ಯೂಸ್ ಆಗುತ್ತೆ. ಆಮೇಲೆ ಎಲ್ಲ ಪುಟ್ಟ ಪುಟ್ಟ ಕ್ಯಾರೆಟ್ಸ್ ಆ್ಯಕ್ಚುಲಿ ಇಲ್ಲಿ ನೋಡಿ ಚಿಕ್ಕ ಚಿಕ್ಕದಾಗಿದೆ. ಸೊ ಕ್ಯಾರೆಟ್ಸ್ ಕೂಡ ತಂದೆ, ಚಿಕ್ಕ ಚಿಕ್ಕದಾಗಿತ್ತಲ್ಲ ಚೆನ್ನಾಗಿದೆ ಅಂತ. ಆ್ಯಂಡ್ ಕರ್ಬೂಜ ಹಣ್ಣು ಆಲ್ರೆಡಿ ಎರಡು ತಂದಿದ್ದೆ, ಅದರಲ್ಲಿ ಒಂದು ಆಲ್ರೆಡಿ ಜ್ಯೂಸ್ ಮಾಡಿದ್ದಾಯಿತು, ಇದು ಎರಡನೇದು. ಹಾಗೇನೂ ತಿನ್ಬೋದು, ಜ್ಯೂಸ್ ಕೂಡ ಮಾಡ್ಬೋದು. ಆ್ಯಂಡ್ ಬಾಳೆಹಣ್ಣು, ಅದ್ರ ಜೊತೆ ಸ್ವಲ್ಪ ಸೊಪ್ಪುಗಳನ್ನು ತಂದಿದ್ದೀನಿ. ಸಬ್ಸಿಗೆ ಸೊಪ್ಪು ನೋಡಿ, ತುಂಬ ದಿನ ಆಗಿತ್ತು ಆ್ಯಕ್ಚುಲಿ. ಸೊ ಆ್ಯಕ್ಚುಲಿ ದೋಸೆಗೆ ಹಾಕೋಕ್ಕೆ ಅಂತ ತಂದಿರೋದಿದು. ನಾರ್ಮಲ್ ಸಬ್ಸಿಗೆ ಸೊಪ್ಪು, ಕ್ಯಾರೆಟ್ ಮತ್ತು ಆನಿಯನ್ ಎಲ್ಲ ಹಾಕಿಬಿಟ್ಟು ದೋಸೆ ಪ್ರಿಪೇರ್ ಮಾಡ್ತೀನಿ. ಅದಕ್ಕೂ ಚೆನ್ನಾಗಿರುತ್ತೆ. ಆಮೇಲೆ ವಡೆಗೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಹಾಕಿ ಬಸ್ಸಾರು ಕೂಡ ಮಾಡ್ಬೋದು, ಹೆಸರು ಕಾಳೆಲ್ಲ ಹಾಕಿ, ಅದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಮೆಂತ್ಯ ಸೊಪ್ಪು, ಹೆಲ್ತ್ ವೈಸ್ ತುಂಬ ಬೆನಿಫಿಟ್ಸ್ ಇದೆ ಇಲ್ಲಿ ನೋಡಿ. ಸೊ ಇದೆಲ್ಲ ಇನ್ನು ಕ್ಲೀನ್ ಮಾಡೋದು ಬಾಕಿ ಇದೆ. ಆ್ಯಂಡ್ ಪುದೀನ ತುಂಬ ಫ್ರೆಶ್ ಆಗೇ ಇತ್ತು. ಆ್ಯಂಡ್ ರೆಗ್ಯುಲರಾಗಿ ನಮ್ಮ ಅಡುಗೆಗಳಲ್ಲಿ ಬೇಕಾಗುವಂಥ ಕೊತ್ತಂಬರಿ, ಇದನ್ನು ಕೂಡ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಇಡಬೇಕು. ಹೀಗೆ ಇಟ್ಟರೆ ಸೊಪ್ಪಾಗಿರೋದ್ರಿಂದ ಸ್ವಲ್ಪ ನೀರಿನ ಅಂಶ ಇರುತ್ತಲ್ಲ, ಪೂರ್ತಿ ಕೊಳ್ತು ಹೋಗುತ್ತೆ. ಸೊ ಯೂಶ್ವಲಿ ನಾನು ಇದನ್ನು ಸೋಸ್ಕೊಂಡು ಆ್ಯಂಡ್ ಒಂದು ಬಾಕ್ಸಲ್ಲಿ ಟಿಶ್ಯೂ ಪೇಪರ್ ಹಾಕಿಬಿಟ್ಟು ಅದಕ್ಕೆ ಹಾಕ್ಕೊತೀನಿ. ಆ್ಯಂಡ್ ಸೌತೆಕಾಯಿ, ಸೊ ಸೌತೆಕಾಯಿ ಕೂಡ ಎಲ್ಲ ಕಡೆ ಆಲ್ಮೋಸ್ಟ್ ಸಿಗ್ತಾ ಇದೆ. ಸೊ ಈ ಬೇಸಿಗೆಗೆ ತುಂಬ ಚೆನ್ನಾಗಿರುತ್ತೆ, ಕೋಸಂಬರಿ ಎಲ್ಲ ಮಾಡಿಕೊಂಡು ತಿನ್ಬೋದು ಅಥವಾ ಹೀಗೇನೋ ತಿನ್ಬೋದು. ನಾವು ರೆಗ್ಯುಲರಾಗಿ ಪ್ರಿಫರ್ ಮಾಡ್ತೀವಲ್ಲ, ಸೊ ಹಾಗಾಗಿ. ಸೊ ಒಂದು ಚಿಕ್ಕ ವೆಜಿಟೇಬಲ್ ಶಾಪಿಂಗ್ ಮಾಡ್ಕೊಂಬಂದೆ. ಸೊ ಬೌಲಿಗೆ ಕ್ಯಾರೆಟ್ ತುರಿ ಹಾಕ್ಕೊಂಡಿದ್ದೀನಿ ಆ್ಯಂಡ್ ಸಬ್ಸಿಗೆ ಸೊಪ್ಪನ್ನು ಹಾಕಿದ್ದೀನಿ. ಇದಕ್ಕೆ ನಾನು ಈರುಳ್ಳಿ ಆ್ಯಡ್ ಮಾಡ್ಕೊಂಡಿಲ್ಲ ಇವತ್ತು, ಜಸ್ಟ್ ಇದ್ರ ಜೊತೆ ದೋಸೆ ಹಿಟ್ಟನ್ನ ಮಿಕ್ಸ್ ಮಾಡಿ ದೋಸೆ ಮಾಡ್ಕೊತೀನಿ. ಅದಕ್ಕೆ ಕಾಯಿ ಚಟ್ನಿ ಮಾಡ್ತಿದ್ದೀನಿ.
ಸೊ ನೋಡಿ, ದೋಸೆ ಹಿಟ್ಟು ಅದಕ್ಕೆ ಉಪ್ಪು ಹಾಕಿ ಕಲಸಿಲ್ಲ, ಸೊ ಹಾಗಾಗಿ ಫ್ರಿಜ್ನಲ್ಲಿ ಇಟ್ಟಿದ್ದೆ. ಸೊ ಅದಕ್ಕೆ ಮಿಕ್ಕಿದ್ದ ತರಕಾರಿ ಮತ್ತು ಸೊಪ್ಪನ್ನು ಹಾಕಿದ್ದೀನಿ. ಇದಕ್ಕೆ ಈರುಳ್ಳಿ ಆ್ಯಡ್ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ನಾನು ಇವತ್ತು ಈರುಳ್ಳಿ ಆ್ಯಡ್ ಮಾಡ್ತಾಯಿಲ್ಲ. ಇದಕ್ಕೆ ಸ್ವಲ್ಪ ಜೀರಿಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ. ಆಮೇಲೆ ಉಪ್ಪು ಹಾಕಿರಲಿಲ್ಲ ಹಿಟ್ಟಿಗೆ, ಸೊ ಇವಾಗ ನಾನು ಉಪ್ಪು ಹಾಕ್ತಾಯಿದ್ದೀನಿ ಹಿಟ್ಟಿಗೆ. ಸೊ ಇದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ದಪ್ಪದಾಗಿ ಕೂಡ ಮಾಡ್ಕೊಬೋದು ಉತ್ತಪ್ಪಂ ಥರ, ಅಥವಾ ನಾರ್ಮಲ್ ದೋಸೆ ಥರ ಕೂಡ ಮಾಡ್ಕೊಬೋದು. ತುಂಬ ತೆಳ್ಳಗೆ ಆ್ಯಕ್ಚುಲಿ ಆಗೋದಿಲ್ಲ, because carrot ಎಲ್ಲ ಹಾಕಿರ್ತೀವಲ್ಲ ಹಾಗಾಗಿ.
ನೋಡಿ, ಈ ಥಿಕ್ನೆಸ್ಸಿಗೆ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಆಲ್ರೆಡಿ ಕಾಯಿ ಚಟ್ನಿ ಕೂಡ ರೆಡಿ ಆಗಿದೆ ಮಿಕ್ಸಿನಲ್ಲಿ. ಸೊ ದೋಸೆ ಇಲ್ಲಿ ರೆಡಿ ಆಗ್ತಾ ಇದೆ. ಯಾವಾಗಲೂ ಪ್ಲೇನ್ ದೋಸೆ ತಿಂದು ಬೇಜಾರಾಗಿರೋ ಟೈಮ್ನಲ್ಲಿ ಈ ಥರದ್ದು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರತ್ತೆ. ಸೊ ಇತ್ತೀಚೆಗೆ ಬ್ಯಾಂಕ್ ಹೆಸರಲ್ಲಿ ಈ ಥರದ್ದು ಮೆಸೇಜಸ್ ತುಂಬ ಜನಕ್ಕೆ ಬಂದಿರತ್ತೆ. ಸೊ ಇದರಲ್ಲಿ ಏನೂ ಇಲ್ಲ ನೋಡಿ, ಈ ಥರ APK file ಅಂತ ಸುಮ್ಮನೆ ಕಳಿಸ್ತಾರೆ. ಅದನ್ನು ನೀವು ಡೌನ್ಲೋಡ್ ಮಾಡಿದರೆ ಅಥವಾ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ ಲೀಕ್ ಆಗೋ ಚಾನ್ಸಸ್ ಇದೆ, ಎಸ್ಪೆಷಲಿ banking ರಿಲೇಟೆಡ್ ಅಥವಾ OTPs ಎಲ್ಲ. ಸೊ ಈ ಥರದ್ದು ಬಂದರೆ ನೀವು ದಯವಿಟ್ಟು ಯಾವುದೇ ಲಿಂಕ್ಸ್ನ ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ. ಸೊ ಇದೆಲ್ಲ ಹೊಸ ಥರದ ಸ್ಕ್ಯಾಮ್ಗಳು ಸ್ಕ್ಯಾಮರ್ಸ್ ಮಾಡ್ತಾನೆ ಇರ್ತಾರೆ. ನಮ್ಮ ಹುಷಾರಲ್ಲಿ ನಾವು ಇರಲೇಬೇಕಾಗತ್ತೆ.
ಈ ಥರದ ಮೆಸೇಜಸ್ ಬ್ಯಾಕ್ ಟು ಬ್ಯಾಕ್ ಕಳಿಸ್ತಾನೆ ಇರ್ತಾರೆ. ಸೊ ಹಾಗಾಗಿ ನಮ್ಮ ಹುಷಾರಲ್ಲಿ ನಾವಿರಬೇಕು. ಬ್ಯಾಂಕ್ ಕೆಲಸಗಳು ಆನ್ಲೈನ್ ಎಷ್ಟು ಒಳ್ಳೆಯದು ಅಷ್ಟೇ ಕೆಟ್ಟದ್ದು ಕೂಡ. ಸೊ ಒಂದು ಅರ್ಧ ಗಂಟೆ ಅಥವಾ 2 ಅವರ್ ಅಥವಾ ಅರ್ಧ ದಿನ ಅಟ್ಲೀಸ್ಟ್ ನಾವು ಫ್ರೀ ಮಾಡ್ಕೊಂಡು ಹೋಗಿ ನಮ್ಮ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡ್ರೆ ಒಳ್ಳೆಯದು. ಸೊ ಈ ಥರ ಸ್ಕ್ಯಾಮರ್ಸ್ ಬಗ್ಗೆ ಸ್ವಲ್ಪ ಹುಷಾರಾಗಿರಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you so much for watching.